ಶ್ರೀಮದ್ ಭಾಗವತ ಪ್ರಥಮ ಸ್ಕಂದ. ವೇದವ್ಯಾಸರಿಗೆ ನಾರದರ ದರ್ಶನ. ಜನ್ಮಾದ್ಯಸ್ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಅಧಿಕವಯೋ ಮಹ್ಯಂತಿ ಯತ್ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸಕಲ ಜಗತ್ಕಾರಣನೂ ಸರ್ವಾಂತರ್ಯಾಮಿಯೂ ಸರ್ವಜ್ಞನೂ ಸರ್ವಶಕ್ತನೂ ಸರ್ವತಂತ್ರ ಸ್ವತಂತ್ರನೂ ದಿವ್ಯ ಮಂಗಲ ವಿಗ್ರಹನೂ ಚತುರ್ಮುಖ ಬ್ರಹ್ಮದೇವರಿಗೆ ಉಪದೇಶಕನೂ ಸೃಷ್ಟಿಗನುಕೂಲವಾಗುವ ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ ಎಂಬ ಪಂಚತತ್ವಗಳನ್ನು ಉಂಟು ಮಾಡುವವನು, ತ್ರಿಗುಣವರ್ಜಿತನು, ತನ್ನ ತೇಜಸ್ಸಿನಿಂದ ಅಜ್ಞಾನಾಂಧಕಾರ ಅಡಗಿಸುವಂಥವನು, ಸತ್ಯಸ್ವರೂಪನು, ವಿಕಾರರಹಿತನು, ಅಗಣಿತಾನಂದ ಕಲ್ಯಾಣ ಗುಣಗಣಪೂರ್ಣನೂ ಆದ ಶ್ರೀಮನ್ನಾರಾಯಣನನ್ನು ನಾವು ಧ್ಯಾನಿಸುವೆವು. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ. ಭಾವುಕ ರಸಭಿಜ್ಞರೇ, ವೇದಗಳೆಂಬ ಕಲ್ಪವೃಕ್ಷದಿಂದ ಗಿಳಿ ಕಡಿದು ಬಿದ್ದ ಹಣ್ಣಿನಂತೆ ಶುಕಮುನಿಯ ಮುಖದಿಂದ ಹೊರಟಿರುವ ಸಕಲ ವೇದಗಳ ರಸವಾದ ಈ ಭಾಗವತ ರಸವನ್ನು ನೀವೆಲ್ಲರೂ ನಿಮ್ಮ ಕೊನೆಯ ಘಳಿಗೆಯವರೆಗೂ ಮೇಲಿಂದ ಮೇಲೆ ಸ್ವಾದಿಸುತ್ತಿರಬೇಕು. ದ್ವಾಪರ ಯುಗದ ಕೊನೆಯ ಭಾಗದಲ್ಲಿ ಸತ್ಯವತಿಯ ಉದರದಿಂದ ಶ್ರೀಮನ್ನಾರಾಯಣನ ಅಂಶದಿಂದ ವೇದವ್ಯಾಸ ಮುನಿಗಳು ಜನಿಸಿದರು. ಅವರು ಒಂದಾನೊಂದು ದಿನ ಸರಸ್ವತಿ ನದಿ ತೀರದಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನ, ಜಪ, ತಪಾದಿಗಳನ್ನು ಮುಗಿಸಿಕೊಂಡು ಏಕಾಂತ ಚಿತ್ತರಾಗಿ ಕುಳಿತು ಧ್ಯಾನ ಮಾಡತೊಡಗಿದರು. ಈಗಂತೂ ದ್ವಾಪರ ಯುಗವು ಸಮಾಪ್ತಿಯಾಗತೊಡಗಿದೆ. ಮುಂದೆ ಬರುವ ಕಲಿಯುಗದಲ್ಲಿ ಜನರು ಅಲ್ಪಾಯುಷಿಗಳು, ಅಲ್ಪಮತಿಗಳೂ ಆಗುವರು. ಅವರ ಉದ್ಧಾರಾರ್ಥವಾಗಿ ಏನು ಮಾಡುವುದು ಎಂದು ವಿಚಾರಿಸಹತ್ತಿದರು. ಈಗಿದ್ದ ಪರಿಸ್ಥಿತಿಯಂತೂ ವೇದಗಳೆಲ್ಲವೂ ಒಂದೇ ರಾಶಿಯಾಗಿ ಬಿದ್ದುದರಿಂದ ಅವುಗಳನ್ನು ತಿಳಿದುಕೊಳ್ಳಲು ಮುಂಬರುವ ಸುಜೀವರಿಗೆ ಆಗಲಾರದೆಂದು ನೆನೆದರು. ಅವುಗಳನ್ನೆಲ್ಲ ತೆಗೆದು ನಾಲ್ಕು ಭಾಗಗಳನ್ನಾಗಿಸಿದರು. ಋಕ್, ಯಜುರ್, ಸಾಮ ಮತ್ತು ಅಥರ್ವಣ ವೇದಗಳೆಂದು ವಿಶ್ವದ ಇತಿಹಾಸವನ್ನೆಲ್ಲ ತೆಗೆದು ಅದಕ್ಕೆ ಒಂದು ವಿಶಿಷ್ಟವಾದ ಒಂದು ರೂಪವನ್ನೇ ಕೊಟ್ಟರು. ಅದು ಪಂಚಮ ವೇದವೆಂದು ಕರೆಯಿಸಿಕೊಳ್ಳಲ್ಪಟ್ಟಿತು. ನಾಲ್ಕು ಭಾಗಗಳನ್ನಾಗಿ ಮಾಡಿದ ವೇದಗಳಲ್ಲಿ ಋಗ್ವೇದವನ್ನು ತಮ್ಮ ಶಿಷ್ಯ ಪೈಲನೆಂಬ ಋಷಿಗೂ, ಯಜುರ್ವೇದವನ್ನು ವೈಶಂಪಾಯನರಿಗೂ, ಸಾಮವೇದವನ್ನು ಜೈಮಿನಿಗೂ, ಅಥರ್ವಣ ವೇದವನ್ನು ಉಪದೇಶಿಸಿ ಕಲಿಯುಗದ ಪ್ರಚಾರ ಮಾಡಲು ಅವರಿಗೆ ಆಜ್ಞಾಪಿಸಿದರು. ರೋವಹರ್ಷನಿಗೆ ಪಂಚಮ ವೇದವೆಂದೆನಿಸಿದ ಸಕಲ ಪುರಾಣಗಳನ್ನು ಉಪದೇಶಿಸಿದರು. ಇವೆಲ್ಲವುಗಳು ಸುಜೀವಿಗಳಾದ ಪುರುಷರ ಕಲ್ಯಾಣಕ್ಕಾದವು. ವೇದಾಧಿಕಾರಿಗಳಲ್ಲದ ಸ್ತ್ರೀ, ಶೂದ್ರ ಮೊದಲಾದವರ ಉದ್ಧಾರಾರ್ಥವಾಗಿ ಮಹಾಭಾರತವನ್ನು ರಚಿಸಿ ನೀಡಿದರು. ಆದರೂ ಅವರ ಮನಸ್ಸಿಗೆ ಸಮಾಧಾನವಾಗಲಿಲ್ಲ.
ಮಹಾಭಾರತವನ್ನು ರಚಿಸಿ ಪೂರ್ತಿಗೊಳಿಸಿದರೂ ಪರಮಾತ್ಮನ ಮಹಿಮೆಯನ್ನು ಮನಸ್ತೃಪ್ತಿಯಾಗುವಂತೆ ಹೊಗಳಲಿಲ್ಲ. ಏನು ಮಾಡಲಿ ಎಂದು ಚಿಂತಿಸುತ್ತಿರಲು ಅಲ್ಲಿಗೆ ಅಕಸ್ಮಾತ್ತಾಗಿ ನಾರದ ಮುನಿಗಳು ಇಳಿದು ಬಂದರು. ನಾರದರು ಬಂದುದನ್ನು ಕಂಡು ವೇದವ್ಯಾಸರು ಎದ್ದು ಅವರನ್ನು ಸ್ವಾಗತಿಸಿ ಕುಳ್ಳಿರಿಸಿಕೊಂಡರು. ನಾರದರು ವೇದವ್ಯಾಸರ ಮುಖವನ್ನು ನೋಡಿದರು, ಮಂದಹಾಸಯುಕ್ತರಾದರು. ಮುನಿವರ್ಯ, ಚತುರ್ವೇದಗಳನ್ನು ವಿಂಗಡಿಸಿದಿ, ಪಂಚಮ ವೇದ ರಚಿಸಿದಿ, ಮಹಾಭಾರತವನ್ನು ಬರೆದೆ. ಆದರೂ ಹೀಗೇಕೆ ಮ್ಲಾನವದನನಾಗಿ ಕುಳಿತಿರುವೆ ಎಂದರು. ಇಷ್ಟು ರಚಿಸಿದರೂ ಮನಸ್ಸಿಗೆ ತೃಪ್ತಿಯಿಲ್ಲ. ಸಕಲ ಲೋಕ ಸಂಚಾರಕನಾದ ನೀನೇ ನನಗೆ ಹೇಳು, ನನಗೆ ಏನು ಮಾಡಿದರೆ ತೃಪ್ತಿಯಾದೀತೆಂಬುದನ್ನು ನೀನೇ ಹೇಳು ಎಂದರು ವ್ಯಾಸಮುನಿಗಳು. ವೇದವ್ಯಾಸಮುನಿಯೇ ಕೇಳು, ನೀನು ಮಹಾಭಾರತವನ್ನೇನೋ ರಚಿಸಿದೆ. ಅದರಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ವರ್ಣಿಸುವಾಗ ಅಲ್ಲಲ್ಲಿ ಪರಮಾತ್ಮನ ಗುಣರೂಪಗಳನ್ನು ಹೊಗಳಿರುವೆ ನಿಜ. ಆದರೆ ಅವನನ್ನು ನೀನು ಸಾಧ್ಯಂತವಾಗಿ ನಿನ್ನ ಮನಸ್ಸು ತೃಪ್ತಿಪಡಿಸುವಂತೆ ಸ್ತುತಿಸಿಲ್ಲ. ಇಂಥ ಸ್ತುತಿಗಳಿಂದ ಯುಕ್ತವಾದ ಒಂದು ಗ್ರಂಥವನ್ನು ರಚಿಸು. ನಿನಗೆ ತೃಪ್ತಿಯಾದೀತು, ನಿನಗೆ ಕಲ್ಯಾಣವಾಗುವುದು, ಶಾಶ್ವತ ಸುಖ ಸಿಗುವುದು. ಈ ಬಗ್ಗೆ ನನ್ನದೇ ಆದ ಹಿಂದಿನ ಜನ್ಮದ ಒಂದು ವೃತ್ತಾಂತವನ್ನು ವಿವರಿಸುವೆನು ಕೇಳು ಎಂದು ಹೇಳುತ್ತಾ ನಾರದರು ತಮ್ಮ ಹಿಂದಿನ ಜನ್ಮದ ಕಥೆಯೊಂದನ್ನು ಹೇಳುತ್ತಾರೆ. ನಾರದರ ಪೂರ್ವಜನ್ಮ ವೃತ್ತಾಂತ. ಹಿಂದೆ ಒಂದು ಕಾಲದಲ್ಲಿ ನಾರದರು ಓರ್ವ ದಾಸಿ ಪುತ್ರರಾಗಿ ಜನಿಸಿದರು. ಆ ಬಾಲಕನು ದಾಸಿಯೊಡನೆ ಒಂದು ಗ್ರಾಮದಲ್ಲಿ ಇನ್ನೂ ಅತಿ ಚಿಕ್ಕವನಾಗಿ ಬಾಲ್ಯಾವಸ್ಥೆಯಲ್ಲಿರುವಾಗಲೇ ಕೆಲವು ಸನ್ಯಾಸಿಗಳ ಗುಂಪು ಬಂತು. ಅವರು ಮಳೆಗಾಲವನ್ನು ಅದೇ ಗ್ರಾಮದಲ್ಲಿ ಕಳೆಯಬೇಕೆಂದು ನಿಶ್ಚಯಿಸಿದರು. ಚಾತುರ್ಮಾಸ್ಯ ವ್ರತಬದ್ಧರಾಗಿ ಕುಳಿತರು. ಅವರು ಮುಂಜಾನೆಯಿಂದ ಸಂಜೆಯವರೆಗೆ ವೇದ ಘೋಷಣೆ, ಪುರಾಣ, ಪುಣ್ಯಕಥೆಗಳ ಪ್ರವಚನ, ಹೋಮ ಹವನ ಮೊದಲಾದ ಭಗವಂತನ ಪ್ರೀತ್ಯಾಸ್ಪದ ಕಾರ್ಯಗಳಲ್ಲಿ ನಿರತರಾಗಿದ್ದರು. ನಾರದರು ಚಿಕ್ಕ ಬಾಲಕನಾಗಿದ್ದರೂ ಸನ್ಯಾಸಿಗಳ ಸನ್ನಿಧಿಗೆ ಸೇರಿದನು. ಸದಾ ಅವರ ಸಹವಾಸದಲ್ಲಿದ್ದು ಅವರ ಸೇವೆಯನ್ನು ಕೈಗೊಂಡನು. ಅವರು ಉಪೋಕಿಸಿದ ಪಠಣ, ಪುರಾಣ, ಪುಣ್ಯಕಥೆಗಳ ಶ್ರವಣವನ್ನು ಆ ಬಾಲಕನು ಬಹಳ ಶ್ರದ್ಧೆಯಿಂದ ಆಲಿಸುತ್ತಿದ್ದನು. ಅವರ ಭೋಜನವಾದ ಬಳಿಕ ಅವರುಳಿಸಿದ ಉಚ್ಛಿಷ್ಟವನ್ನು ಅಮೃತ ಸಮಾನವೆಂದು ಭುಂಜಿಸುತ್ತಿದ್ದನು. ಈ ಬಾಲಕನ ಶ್ರದ್ಧೆಗೆ ಸನ್ಯಾಸಿ ವೃಂದವು ಸಂತುಷ್ಟವಾಯಿತು. ಚಾತುರ್ಮಾಸ್ಯ ವ್ರತ ಮುಗಿಸಿಕೊಂಡು ಸನ್ಯಾಸಿಗಳೆಲ್ಲರೂ ಯಾತ್ರಾರ್ಥಿಗಳಾಗಿ ಹೊರಡುವಾಗ ಈ ಬಾಲಕನನ್ನು ಪ್ರೇಮದಿಂದ ಕರೆದು ಭಗವತ್ ಪ್ರಸನ್ನ ರೂಪವಾದ ಉಪದೇಶಾಮೃತ ನೀಡಿ ಹೋದರು. ಬಾಲಕನು ಮಾತ್ರ ಗುರೂಪದೇಶವಾದ ಸೂತ್ರದಂತಿದ್ದ ಮಂತ್ರವನ್ನೇ ಜಪಿಸುತ್ತಾ ತದೇಕ ಧ್ಯಾನದಲ್ಲಿಯೇ ಇದ್ದು ಸಾಧನೆ ಮಾಡಿಕೊಂಡನು. ಆಗ ಬಾಲಕನ ವಯಸ್ಸು ಐದು ವರ್ಷ. ಸದಾಕಾಲ ತಾಯಿಯ ಹಿಂದೆಯೇ ಇರುತ್ತಿದ್ದನು. ಆ ದಾಸಿಯು ಬ್ರಾಹ್ಮಣನ ಮನೆಯಲ್ಲಿ ಕೆಲಸಕ್ಕಿದ್ದಳು. ಒಂದು ದಿವಸ ಅವಳು ಆಕಳಿಗೆ ಮೇವು ತರಲಿಕ್ಕೆ ಹೋದಾಗ ಹಾವು ಕಚ್ಚಿ ತಕ್ಷಣ ಸತ್ತಳು. ತಾಯಿ ಸತ್ತರೂ ಬಾಲಕನಿಗೇನೂ ದುಃಖವಾಗಲಿಲ್ಲ.
ಸನ್ಯಾಸಿಗಳ ಆಶೀರ್ವಾದ ಬಲದಿಂದ ಚಿಕ್ಕ ವಯಸ್ಸಿನಲ್ಲಿಯೇ ಅವನಿಗೆ ವೈರಾಗ್ಯ ಬಂತು. ತನಗೆ ಇನ್ನೂ ಬಂಧಕರಾರೂ ಇಲ್ಲವೆಂದು ದಾರಿ ಸಿಕ್ಕತ್ತ ನಡೆದನು. ಪರಮಾತ್ಮನನ್ನೇ ಧ್ಯಾನಿಸುತ್ತಾ ಅಡವಿ ಅಡವಿ ಅಡ್ಡಾಡುತ್ತಾ ಸಾಗಿದನು. ಕ್ರೂರ ಪ್ರಾಣಿಗಳು ಎದುರಾದರೂ ಲೆಕ್ಕಿಸದೇ ಮುಂದೆ ಸಾಗಿದನು. ಹೀಗೆ ಸಾವಿರ ದಿವಸಗಳವರೆಗೆ ನಡೆದು ಸಾಗಿದಾಗ ಬಾಲಕನಿಗೆ ಬಹಳ ಆಯಾಸವಾಯಿತು. ಹೊಟ್ಟೆ ಹಸಿದಿತ್ತು. ಮುಂದೆ ಒಂದು ಹೆಜ್ಜೆ ಸಹ ಇಡಲು ಶಕ್ತಿ ಇಲ್ಲದಾಯಿತು. ನೀರಡಿಕೆಯಿಂದ ಬಾಯಿ ಒಣಗಿತ್ತು. ಸನಿಹದಲ್ಲಿಯ ನದಿಯಲ್ಲಿಳಿದು ಬಾಲಕನು ಸ್ನಾನ ಮಾಡಿದನು. ನೀರನ್ನೇ ಕುಡಿದು ಹಸಿವೆಯನ್ನಡಗಿಸಿಕೊಂಡನು. ಜೀವಾತ್ಮನಲ್ಲಿಯ ಅಂತರಾತ್ಮನಾದ ಪರಮಾತ್ಮನನ್ನು ಸ್ಮರಿಸತೊಡಗಿದನು. ಸ್ವಲ್ಪ ಹೊತ್ತಿನಲ್ಲಿಯೇ ಹೃದಯದಲ್ಲಿ ಬೆಳಕು ಬಿದ್ದಂತಾಗಿ ಸಾಕ್ಷಾತ್ ಪರಮಾತ್ಮನನ್ನು ಕಂಡನು. ಸಂತೋಷ ಪರವಶನಾದನು. ಕೂಡಲೇ ಹೃದಯ ಗೋಚರನಾಗಿದ್ದ ಪರಮಾತ್ಮನು ಮಾಯವಾದನು. ಬಾಲಕನು ಗಾಬರಿಯಾಗಿ ಕಣ್ಣು ತೆರೆದನು. ಪರಮಾತ್ಮನ ದರ್ಶನ ಲಾಭದ ಸವಿಯುಂಡ ಬಾಲಕನು ತಿರುಗಿ ಅವನ ದರ್ಶನ ಪಡೆಯಲು ಬಹುವಿಧದಿಂದ ಬಹಳ ವರ್ಷಗಳವರೆಗೆ ಪ್ರಯತ್ನಿಸಿದರೂ ದರ್ಶನವಾಗಲಿಲ್ಲ. ಆಗ ಅವನು ನೊಂದನು. ಪರಮಾತ್ಮನನ್ನು ಸ್ತುತಿಸಲು ಆಕಾಶವಾಣಿಯಾಯಿತು. ಎಲೈ ನಾರದ, ನೀನು ದಾಸಿ ಪುತ್ರನಾಗಿ ಜನಿಸಿದ್ದಕ್ಕೆ ನಿನ್ನ ಈ ಜನ್ಮದಲ್ಲಿ ನಿನಗೆ ಪುನಃ ನನ್ನ ದರ್ಶನವಾಗದು. ಸನ್ಯಾಸಿಗಳನ್ನು ಸೇವಿಸಿದ ಪುಣ್ಯಕ್ಕಾಗಿ, ಅವರ ಉಪದೇಶದ ಫಲಕ್ಕಾಗಿ ನಿನಗೆ ನಾನು ಒಮ್ಮೆ ಮಾತ್ರ ಗೋಚರಿಸಿದೆನು. ನೀನು ಈ ಜನ್ಮವನ್ನು ಕಾಲಾಂತರದಲ್ಲಿ ನೀಗು. ಮುಂದಿನ ಕಲ್ಪದಲ್ಲಿ ನಿನಗೆ ಶ್ರೇಷ್ಠ ಜನ್ಮ ಪ್ರಾಪ್ತವಾಗುವುದು. ಆಗ ನೀನು ನೆನೆಸಿದಾಗ ದರ್ಶನ ಕೊಡುವೆನು ಎಂದು ಪರಮಾತ್ಮನೇ ನುಡಿದಂತಾಯಿತು. ಅನೇಕ ವರ್ಷಗಳಾದ ಮೇಲೆ ಪರಮಾತ್ಮನ ಧ್ಯಾನದಲ್ಲಿಯೇ ಸತ್ತನು. ಕಲ್ಪಾಂತ್ಯದಲ್ಲಿ ಮಹಾಪ್ರಳಯವಾಯಿತು. ಈ ಬಾಲಕನ ಆತ್ಮವು ಪರಮಾತ್ಮನ ಹೃದಯ ಸೇರಿತು. ಕಾಲ ಬಂದಾಗ ಪರಮಾತ್ಮನು ಯೋಗ ನಿದ್ರೆಯಿಂದ ಎಚ್ಚೆತ್ತನು. ಅವನ ನಾಭಿ ಕಮಲದಿಂದ ಬ್ರಹ್ಮನು ಜನಿಸಿದನು. ಬ್ರಹ್ಮನ ಪಾದದಿಂದ ಮರೀಚಿ ಮೊದಲಾದ ಋಷಿಗಳೊಡನೆ ನಾರದರು ಜನಿಸಿದರು. ಬ್ರಹ್ಮನು ನಾರದರಿಗೆ ವೀಣೆಯೊಂದನ್ನು ದಯಪಾಲಿಸಿದನು. ವ್ಯಾಸಮಹರ್ಷಿಯೇ, ನಾನು ವೀಣೆ ಬಾರಿಸುತ್ತಾ ಪರಮಾತ್ಮನನ್ನು ಜಪಿಸಿದೊಡನೆಯೇ ನನಗೆ ಅವನ ದರ್ಶನವಾಗುವುದು. ನಾನು ಸ್ವೇಚ್ಛಾಚಾರಿಯಾದೆನು, ದೇವರ್ಷಿಯಾದೆನು. ಭಗವಂತನ ಚರಿತ್ರೆಯೊಂದೇ ಸಕಲ ಕಾರ್ಯಕ್ಕೂ ಸಾಧನವಾಗಿ ಮೋಕ್ಷಪ್ರದವಾದುದು. ಆದುದರಿಂದ ಅವನ ಮಹಿಮೆಯನ್ನು ಕೊಂಡಾಡುವ ಗ್ರಂಥ ರಚಿಸು, ನಿನಗೆ ತೃಪ್ತಿ ದೊರೆಯುವುದು ಎಂದು ಹೇಳಿ ನಾರದರು ಹೋದರು. ವೇದವ್ಯಾಸರು ಸರಸ್ವತಿ ತೀರದ ಪಶ್ಚಿಮ ಭಾಗದಲ್ಲಿ ನಿರ್ಮಿಸಿಕೊಂಡಿದ್ದ ಕಮ್ಯಾಪ್ರಾಸವೆಂಬ ಆಶ್ರಮಕ್ಕೆ ಬಂದರು. ಆ ಆಶ್ರಮವು ವಿಶೇಷವಾಗಿ ಬದರಿ ವೃಕ್ಷಗಳಿಂದ ನಿಬಿಡವಾಗಿದ್ದು ಅತ್ಯಂತ ಪವಿತ್ರವಾಗಿತ್ತು. ಇಲ್ಲಿ ವ್ಯಾಸರು ಕುಳಿತು ಅತ್ಯಂತ ಪವಿತ್ರ ಮನಸ್ಕರಾಗಿ ಕೇವಲ ಪರಮಾತ್ಮನನ್ನೇ ಧ್ಯಾನಿಸುತ್ತಾ ಅವನ ಅಖಂಡ ಸ್ತುತಿ ರೂಪವಾದ ಭಾಗವತವೆಂಬ ಪವಿತ್ರ ಗ್ರಂಥವನ್ನು ಬರೆದರು.
ಅದನ್ನು ಎಲ್ಲಕ್ಕೂ ಮೊದಲು ತಮ್ಮ ಮಗನಾದ ಶುಕಾಚಾರ್ಯರಿಗೆ ಉಪದೇಶಿಸಿದರು. ಜನಸಾಮಾನ್ಯರಂತೆ ವೇದವ್ಯಾಸರು ಪುತ್ರ, ಆಪ್ತ, ಬಂಧು ಬಳಗವೆಂಬ ಮೋಹವುಳ್ಳವರೆಂದು, ಆದುದರಿಂದಲೇ ತಾವು ರಚಿಸಿದ ಭಾಗವತವನ್ನು ತಮ್ಮ ಮಗನಿಗೆ ಎಲ್ಲಕ್ಕೂ ಮೊದಲು ಉಪದೇಶಿಸಿದರೆಂದು ಓದುಗರು ಸರ್ವಥಾ ತಿಳಿಯಬಾರದು. ವೇದವ್ಯಾಸ ಋಷಿಗಳು ಸಾಕ್ಷಾತ್ ಪರಮಾತ್ಮನ ಅಂಶದಿಂದ ಜನಿಸಿದವರು. ಅವರು ಅಖಿಲಾಂಡಕೋಟಿ ಬ್ರಹ್ಮಾಂಡದ ತ್ರಿಕಾಲಜ್ಞಾನಿಗಳು. ತಮ್ಮ ಮಗನಾದ ಶುಕಾಚಾರ್ಯರು ಸ್ವತಃ ರುದ್ರಾಂಶರು ಎಂಬುದನ್ನು ಬಲ್ಲವರು. ಶುಕಾಚಾರ್ಯರು ಜನಿಸಿದೊಡನೆಯೇ ಸಕಲ ವೇದ ವೇದಾಂತ ಮರ್ಮಗಳನ್ನರಿತು ಮಹಾವೈರಾಗ್ಯಶಾಲಿಗಳಾದರು. ಅವಧೂತ ಶಿಖಾಮಣಿಗಳಾಗಿ ಊರ್ಧ್ವರೇತಸ್ಕರಾಗಿ ಸದಾಕಾಲ ಪರಮಾತ್ಮನಲ್ಲಿಯೇ ನೆಟ್ಟ ಮನಸ್ಕರಾಗಿದ್ದರು. ಚೇತನಾಚೇತನ ಸಮಸ್ತ ಪ್ರಪಂಚದಲ್ಲಿ ಶ್ರೀಹರಿಯನೊಬ್ಬನ ವಿನಃ ಇನ್ನೊಬ್ಬರನ್ನು ಕಾಣದ ಮಹಾವಿಭೂತಿಗಳಾದರು. ಶುಕಾಚಾರ್ಯರು ತಂದೆಯನ್ನು ತ್ಯಜಿಸಿ ಬ್ರಹ್ಮಾಂಡ ಸಂಚಾರಕ್ಕಾಗಿ ತೆರಳಿದರು. ಸರ್ವಾಂಗ ಸುಂದರ ರೂಪದ ನವತರುಣನ ದೇಹಯುಕ್ತವಾಗಿದ್ದರೂ ತಮ್ಮರಿವೇ ತಮಗಿಲ್ಲದಂತೆ ಕೇವಲ ಕೌಪಿನಧಾರಿಗಳಾಗಿ ಒಂದು ಕ್ಷಣಕಾಲ ಮಾತ್ರ ಅಲ್ಲಲ್ಲಿ ನಿಲ್ಲುತ್ತಾ ಸಾಗಿದರು. ಇಂಥ ಅಸಾಮಾನ್ಯ ಪುತ್ರನ ವಿಯೋಗದಿಂದ ಒಮ್ಮೆ ವೇದವ್ಯಾಸರು ಖತಿಗೊಂಡು, ಪುತ್ರ ಎಲ್ಲಿರುವೆ ಎಲ್ಲಿರುವೆ ಎಂದು ಶೋಕಿಸಿದಾಗ ಇಡೀ ಜಗತ್ತೇ ಒಂದಾಗಿ ಚೇತನಾಚೇತನ ಪ್ರಪಂಚವೇ ಉತ್ತರ ಕೊಟ್ಟಿತು, ನಾನು ಇಲ್ಲಿಯೇ ಇದ್ದೆನೆಂದು. ಎಂಥ ಮಹಾನುಭಾವರವರು. ಒಮ್ಮೆ ವೇದವ್ಯಾಸರು ತಮ್ಮ ಮಗನನ್ನು ಸಂದರ್ಶಿಸಿದರು. ಮಗನೊಡನೆ ಅರಣ್ಯದಲ್ಲಿ ವಿಹರಿಸುತ್ತಿದ್ದರು. ಶುಕಾಚಾರ್ಯರು ಮುಂದೆ, ಹಿಂದೆ ವೇದವ್ಯಾಸರು. ಒಂದು ಅತಿ ರಮ್ಯವಾದ ಉದ್ಯಾನದಲ್ಲಿ ಈರ್ವರೂ ಸಾಗಿದರು. ಅಲ್ಲಿ ಒಂದು ರಮಣೀಯವಾದ ಸರೋವರವಿತ್ತು. ಅಲ್ಲಿ ದೇವಲೋಕದ ಸುಂದರಿಯರು ಸ್ನಾನ ಮಾಡಲು ಬಂದಿದ್ದರು. ಅವರೆಲ್ಲರೂ ನಗ್ನರಾಗಿ ಸರೋವರದಲ್ಲಿಳಿದರು. ಮುಂದೆ ಶುಕಾಚಾರ್ಯರು, ಹಿಂದೆ ವೇದವ್ಯಾಸರು ಹಿಂದೆ ವ್ಯಾಸರು ಬರುತ್ತಿರುವುದನ್ನು ಕಂಡರು. ಶುಕಾಚಾರ್ಯರು ಸರೋವರದ ಸನಿಹಕ್ಕೆ ಬಂದೊಡನೆಯೇ ನೀರಿನಿಂದ ಬತ್ತಲೆಯಾಗಿಯೇ ಎದ್ದು ಅವರನ್ನು ಭಕ್ತಿಯಿಂದ ನೋಡುತ್ತಾ ನಿಂತರು. ಶುಕಾಚಾರ್ಯರು ಸರೋವರದ ದಂಡೆಯ ಮೇಲೆಯೇ ಹಾಯ್ದು ಹೋದರು. ವ್ಯಾಸರು ಸರೋವರದ ಸನಿಹಕ್ಕೆ ಬರತೊಡಗಿದ್ದರು. ಅಷ್ಟರಲ್ಲಿ ಈ ದೇವಲೋಕದ ಸುಂದರಿಯರು ಅವಸರದಿಂದ ಮೇಲಕ್ಕೆ ಬಂದು ತಮ್ಮ ಸೀರೆಗಳಿಂದ ದೇಹ ಮುಚ್ಚಿಕೊಳ್ಳತೊಡಗಿದರು. ಇದನ್ನು ಕಂಡು ವ್ಯಾಸರಿಗೆ ಅಚ್ಚರಿಯಾಯಿತು. ನೇರವಾಗಿ ಅವರನ್ನು ಕೇಳಿಬಿಟ್ಟರು, ಅವ್ವಗಳಿರ, ಇದೇನಾಶ್ಚರ್ಯ! ನನ್ನ ಮಗನು ನವತರುಣ, ಸರ್ವಾಂಗ ಸುಂದರನು ಬತ್ತಲೆ ಹೊರಟಿದ್ದಾನೆ. ಅವನು ನಿಮ್ಮ ಸನಿಹದಲ್ಲಿಯೇ ಹಾಯ್ದು ಹೋದರೂ ನೀವು ನಾಚಿಕೊಳ್ಳಲಿಲ್ಲ. ನೀವು ಬತ್ತಲೆಯಾಗಿ ಹಾಗೆಯೇ ನೋಡುತ್ತಾ ನಿಂತಿದ್ದೀರಿ. ನಾನು ವಯಸ್ಕನಾದ ಮುದುಕ, ದೇಹವನ್ನು ಧೋತರದಿಂದಲೂ ಉಪ್ಪರಣಿಯಿಂದಲೂ ಮುಚ್ಚಿದ್ದೇನೆ. ಹೀಗಿದ್ದರೂ ನೀವು ನಾಚಿ ಸೀರೆ ಸುತ್ತಿಕೊಂಡಿರಲ್ಲ, ಇದೇನು ಎಂದರು. ಆಗ ಅವರಲ್ಲಿ ಒಬ್ಬಳು ನುಡಿದಳು, ನಿಮ್ಮ ಮಾತು ನಿಜ. ಯಾಕೆಂದರೆ ಶುಕಾಚಾರ್ಯರ ಮನಸ್ಸು ಸದಾ ದೇವರ ಧ್ಯಾನದಲ್ಲಿರುತ್ತದೆ. ಅವರ ನೇತ್ರಗಳು ದೇವರನ್ನೇ ನೋಡುವವಲ್ಲದೆ ಬೇರೆ ಏನನ್ನೂ ನೋಡುವುದಿಲ್ಲ. ಸಕಲ ಚೇತನಾಚೇತನಗಳು ಪರಮಾತ್ಮನ ದೃಷ್ಟಿಯೆಂದು ತಿಳಿಯುತ್ತಾರೆ. ಅವರ ದೃಷ್ಟಿಯಲ್ಲಿ ಸ್ತ್ರೀ ಪುರುಷರೆಂಬ ಭೇದ ಭಾವವಿಲ್ಲ.
ವಸ್ತ್ರಸಹಿತರು ವಸ್ತ್ರರಹಿತರು ಎಂಬ ಅರಿವೇ ಅವರಿಗಿಲ್ಲ. ಆದರೆ ನೀವು ವೃದ್ಧರು ನಿಜ, ನೀವು ಸ್ತ್ರೀ ಪುರುಷರೆಂಬ ಭೇದ ಭಾವವುಳ್ಳವರು. ಆದ್ದರಿಂದ ನೀವು ಬಂದ ಕೂಡಲೇ ಸೀರೆ ಸುತ್ತಿಕೊಂಡೆವು ಎಂದು ಹೇಳಿದಳು. ಈ ವಿಷಯವನ್ನು ವ್ಯಾಸರು ನೆನೆದು ಶುಕಾಚಾರ್ಯರಿಗಿಂತ ಉತ್ತಮರು ಯಾರೂ ಇಲ್ಲವೆಂದು ಬಗೆದು ಅವರಿಗೆ ಉಪದೇಶಿಸಿದರೆಂದು ಗ್ರಹಿಸಬೇಕು, ಪುತ್ರಯೋಗದಿಂದಲ್ಲ. ಕುರುಕ್ಷೇತ್ರ ಶ್ರೀಮದ್ಭಾಗವತವು ಭಾಗವತಾಗ್ರಗಣಿಗಳಾದ ಪಾಂಡವರ ಚರಿತ್ರೆಯಿಂದಲೇ ಆರಂಭವಾಗುವುದು. ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮುಗಿಸಿಕೊಂಡು ತಮ್ಮ ಪಾಲಿನ ರಾಜ್ಯಕ್ಕಾಗಿ ಕೌರವರೊಡನೆ ಕಾದಾಡಲೇಬೇಕಾಯಿತು. ಈ ಭೀಕರದಲ್ಲಿ ಹದಿನಾರು ಅಕ್ಷೋಹಿಣಿ ಸೈನ್ಯ ಸತ್ತಿತು. ಭೀಮಸೇನನ ಗದಾಪ್ರಹಾರದಿಂದ ಕೌರವೇಂದ್ರನು ಜೀವ ಬಿಡಲಾರದೆ ರಣರಂಗದಲ್ಲಿ ಒದ್ದಾಡ ಹತ್ತಿದನು. ಆಗ ಅಶ್ವತ್ಥಾಮನು ತನ್ನ ಒಡೆಯನು ಸುಖದಿಂದ ಪ್ರಾಣ ಬಿಡಲೆಂದು ಯೋಚಿಸಿ ಅವನೆಡೆಗೆ ಬಂದು ಪಾಂಡವರ ವಂಶವನ್ನು ನಿರ್ಮೂಲ ಮಾಡುವ ಶಪಥ ತೊಟ್ಟು ರಾತ್ರಿ ಕಾಲದಲ್ಲಿ ಕಳ್ಳತನದಿಂದ ಪಾಂಡವರ ಶಿಬಿರವನ್ನು ಹೊಕ್ಕು ಪಂಚಪಾಂಡವ ಪುತ್ರರ ಶಿರಚ್ಛೇದ ಮಾಡಿ ಓಡಿ ಹೋದನು. ಮುಂಜಾನೆ ನಸುಕಿನಲ್ಲಿ ಪಾಂಡವರು ಇದನ್ನು ಕಂಡು ದುಃಖಿಸತೊಡಗಿದರು. ದ್ರೌಪದಿಯು ಪುತ್ರ ಶೋಕದಿಂದ ಕಲ್ಲು ಮರಗಳೂ ಸಹ ಕರಗುವಂತೆ ಅಳತೊಡಗಿದಳು. ಅರ್ಜುನನು, ದೇವಿ, ಅಶ್ವತ್ಥಾಮನ ಶಿರಸ್ಸನ್ನು ಛೇದಿಸಿ ನಿನ್ನ ಪಾದಗಳ ಮೇಲೆ ಇಡುವೆನು ಎಂದು ಹೇಳಿ ಸಮಾಧಾನಪಡಿಸಿದನು. ಗಾಂಡೀವ ಧನುಸ್ಸಿನೊಂದಿಗೆ ರಥವನ್ನೇರಿ ಕೃಷ್ಣನಿಗೆ ಓಡಿಸಲು ಸೂಚಿಸಿದನು. ಅರ್ಜುನನು ಬೆನ್ನಟ್ಟಿದನು. ಸ್ವಪ್ರಾಣ ರಕ್ಷಣೆಗಾಗಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ಅರ್ಜುನನನ್ನು ಕೊಲ್ಲುವುದೊಂದೇ ಉಪಾಯವೆಂದು ಮಂತ್ರ ಉಚ್ಚರಿಸಿ ಅಶ್ವತ್ಥಾಮನು ಅರ್ಜುನನ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟನು. ಅದು ತ್ರಿಲೋಕವನ್ನು ದಹಿಸುವಂತೆ ಬರತೊಡಗಿತು. ಆಗ ಕೃಷ್ಣನು, ಅರ್ಜುನ, ಇದು ಬ್ರಹ್ಮಾಸ್ತ್ರವು, ಇದಕ್ಕೆ ಪ್ರತಿಯಾಗಿ ನೀನು ಬ್ರಹ್ಮಾಸ್ತ್ರವನ್ನೇ ಬಿಡು ಎಂದನು. ಕೃಷ್ಣನ ಆಜ್ಞೆಯಂತೆ ಶಾಸ್ತ್ರೋಕ್ತವಾಗಿ ಬ್ರಹ್ಮಾಸ್ತ್ರವನ್ನೇ ಬಿಟ್ಟನು. ಅವೆರಡೂ ಬ್ರಹ್ಮಾಸ್ತ್ರಗಳು ಎದುರಿಸಿ ಮೇಲೇರಿ ಬ್ರಹ್ಮಾಂಡವನ್ನೇ ಸುಡುವುದೆಂಬಂತೆ ತೋರಿದಾಗ ಅರ್ಜುನನು ಅವೆರಡನ್ನೂ ಉಪಸಂಹಾರ ಮಾಡಿದನು. ಶಾಂತವಾಯಿತು. ಧಾವಿಸಿ ಹೋಗಿ ಅಶ್ವತ್ಥಾಮನನ್ನು ಹಿಡಿದು ರಥದ ಕಂಬಕ್ಕೆ ಬಿಗಿದನು. ರಥವು ಮರಳಿತು. ದಾರಿಯಲ್ಲಿ ಕೃಷ್ಣನು ಅಶ್ವತ್ಥಾಮನನ್ನು ಕೊಂದೊಯ್ಯಲು ಸೂಚಿಸಿದನು. ಆದರೆ ಗುರುಪುತ್ರನೆಂದು ಕೊಲ್ಲದೆ ದ್ರೌಪದಿಯ ಎದುರಿಗೆ ಒಯ್ದು ನಿಲ್ಲಿಸಿದನು. ಆದರೆ ದ್ರೌಪದಿಯು ದೊಡ್ಡ ಮನಸ್ಸು ಮಾಡಿ ಅರ್ಜುನನಿಗೆ ಬಿಡು ಬಿಡು ಎಂದಳು. ಅವನ ತಾಯಿ ಕೃಪೆಗೂ ನನ್ನಂತೆ ಪುತ್ರವಿರಹ ದುಃಖವಾಗುವುದು, ಗುರುಪತ್ನಿಗೆ ಹಾಗಾಗುವುದು ಬೇಡ ಎಂದಳು. ಇದನ್ನು ಕೇಳಿ ಧರ್ಮರಾಜನಿಗೆ ಸಂತೋಷವಾಯಿತು. ಆದರೆ ಭೀಮನು ಸಿಟ್ಟಿನಿಂದ ನಿದ್ರಿಸುವ ಮಕ್ಕಳನ್ನು ಕೊಂದವನು ಅವನು ಯಾವನೇ ಇರಲಿ ಅವನನ್ನು ಕೊಲ್ಲಬೇಕೆಂದನು. ಕೃಷ್ಣನು ಅರ್ಜುನನಿಗೆ ಅಶ್ವತ್ಥಾಮನ ತೇಜೋವಧೆ ಮಾಡಿ ಬಿಡೆಂದನು. ಆ ಪ್ರಕಾರ ಅರ್ಜುನನು ಅಶ್ವತ್ಥಾಮನ ನಡುನೆತ್ತಿಯ ಕೂದಲನ್ನು ಬೋಳಿಸಿದನು. ಅವನ ಶಿರದಲ್ಲಿದ್ದ ದೇವದತ್ತವಾದ ರತ್ನವನ್ನು ಕಿತ್ತುಕೊಂಡನು. ಆಮೇಲೆ ಅವನನ್ನು ಹೊರಗೆ ದಬ್ಬಿದನು.
ಆಮೇಲೆ ಪಾಂಡವರು ಕೆಲ ದಿನ ಹಸ್ತಿನಾವತಿಯಲ್ಲಿದ್ದರು. ಕೃಷ್ಣನು ದ್ವಾರಕೆಗೆ ಹೊರಡಲು ಅನುವಾದನು. ಆಗ ಉತ್ತರೆಯು ಕೃಷ್ಣ ರಕ್ಷಿಸು ಎಂದಳು. ಅಶ್ವತ್ಥಾಮನ ನಾರಾಯಣಾಸ್ತ್ರವು ಬೆನ್ನಟ್ಟಿತ್ತು. ಆಗ ಕೃಷ್ಣನು ತನ್ನ ಸುದರ್ಶನ ಚಕ್ರವನ್ನು ಬಿಟ್ಟು ನಾರಾಯಣಾಸ್ತ್ರ ನಂದಿಸಿ ಉತ್ತರೆಯನ್ನು ರಕ್ಷಿಸಿದನು. ಕುಂತಿ ದೇವಿಯ ಪ್ರಾರ್ಥನೆಯಂತೆ ಕೃಷ್ಣನು ಇನ್ನೂ ಹಸ್ತಿನಾವತಿಯಲ್ಲಿಯೇ ಉಳಿದನು. ಧರ್ಮರಾಜನು ತನ್ನ ಬಂಧುಗಳ ಕೊಲೆಗೆ ಕಾರಣನಾದನೆಂದು ನರಳತೊಡಗಿದನು. ಕೃಷ್ಣ, ವ್ಯಾಸ ಮೊದಲಾದವರು ಎಷ್ಟು ಹೇಳಿದರೂ ಶಾಂತವಾಗಲಿಲ್ಲ. ಶರಪಂಜರದ ಮೇಲೆ ಮಲಗಿದ್ದ ಭೀಷ್ಮನಲ್ಲಿಗೆ ಕರೆತಂದರು. ಇದನ್ನು ಕಂಡು ದೇವರ್ಷಿಗಳು, ರಾಜರ್ಷಿಗಳು, ವ್ಯಾಸರು, ಧೌಮ್ಯರು, ಭಾರದ್ವಾಜ, ಕಶ್ಯಪ, ಆಂಗಿರಸ ಮೊದಲಾಗಿ ಸಕಲರು ಭೀಷ್ಮನ ಸುತ್ತು ನೆರೆದರು. ಆಗ ಭೀಷ್ಮನು ಎಲ್ಲರಿಗೂ ಮನದಲ್ಲಿ ವಂದಿಸಿದನು. ಕುರುಕ್ಷೇತ್ರ ಯುದ್ಧವು ಧರ್ಮಯುದ್ಧವು, ಪಾಂಡವರಿಗೆ ಯಾವ ದೋಷವೂ ಇಲ್ಲವೆಂದು ಧರ್ಮರಾಜನಿಗೆ ಉಪದೇಶಿಸಿದನು. ಶ್ರೀಕೃಷ್ಣನು ಸಾಕ್ಷಾತ್ ನಾರಾಯಣನೆಂದೇ ತಿಳಿದು ಆತನು ಹೇಳಿದಂತೆ ನಡೆಯಿರಿ ಅಂದನು. ಇಚ್ಛಾಮರಣಿಗಳಾದ ಭೀಷ್ಮರು ದೇವರನ್ನು ಧ್ಯಾನಿಸುತ್ತಾ ಅಸುನೀಗಿದರು. ಪಾಂಡವರು ಭೀಷ್ಮಾಚಾರ್ಯರ ಮರಣಕ್ಕೆ ದುಃಖಿಸಿ ಅವರ ಶವ ಸಂಸ್ಕಾರ ಮಾಡಿ ತಿರುಗಿ ಹಸ್ತಿನಾವತಿಗೆ ಬಂದರು. ಎಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಭೀಷ್ಮರ ಉಪದೇಶದಿಂದ ಧರ್ಮನು ಶಾಂತನಾದನು. ಕೃಷ್ಣನು ಅವನನ್ನು ಹಸ್ತಿನಾವತಿಯ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಪಟ್ಟ ಕಟ್ಟಿದನು. ಕೃಷ್ಣನು ಕೆಲದಿನ ಪಾಂಡವರೊಡನಿದ್ದು ಆನಂತರ ದ್ವಾರಕೆಗೆ ಹೊರಡಲು ಪಾಂಡವರ ಅನುಮತಿ ಪಡೆದನು. ಪಾಂಡವರ ಸೇನೆಯ ರಕ್ಷಣೆಯಲ್ಲಿ ದ್ವಾರಕೆಗೆ ತೆರಳಿದನು. ದ್ವಾರಕೆಯ ನಾಗರಿಕರು ಪತ್ನಿ, ಪುತ್ರ, ಪೌತ್ರಾದಿಗಳೆಲ್ಲರೂ ಸ್ವಾಗತಿಸಿದರು. ಕೃಷ್ಣನು ಹದಿನಾರು ಸಾವಿರದ ಎಂಟುನೂರ ಒಂದು ಪತ್ನಿಯರನ್ನು ಏಕಕಾಲಕ್ಕೆ ಕಂಡನು. ಅವರನ್ನು ಅಪ್ಪಿ ತೃಪ್ತಿಪಡಿಸಿದನು. ಮಕ್ಕಳು ಮೊಮ್ಮಕ್ಕಳನ್ನು ಎತ್ತಿ ಮುದ್ದಾಡಿದನು. ಹೀಗೆ ಸಂಸಾರ ಲೋಲನಾಗಿ ಸುಖವಾಗಿ ಕಾಲ ಕಳೆಯ ಹತ್ತಿದನು. ಉತ್ತರೆಯ ಗರ್ಭಸ್ಥ ಶಿಶುವನ್ನು ರಕ್ಷಿಸುತ್ತಾ ಪರಮಾತ್ಮನು ತನ್ನ ನಿಜ ರೂಪದಲ್ಲಿ ಶಿಶುವಿಗೆ ದರ್ಶನ ಕೊಟ್ಟನು. ಹತ್ತನೆಯ ತಿಂಗಳಲ್ಲಿ ಒಂದು ಶುಭ ಮುಹೂರ್ತದಲ್ಲಿ ಉತ್ತರೆಯು ಗಂಡು ಮಗುವನ್ನು ಹಡೆದಳು. ಕುಲಪುರೋಹಿತರಾದ ಧೌಮ್ಯರನ್ನು ಕೃಪಾಚಾರ್ಯರನ್ನೂ ಕರೆಯಿಸಿ ಜಾತಕರ್ಮಾದಿಗಳನ್ನು ಮಾಡಿಸಿದರು. ಕೆಲ ದಿನಗಳಲ್ಲಿ ಯೋಧ ಧರ್ಮರಾಜನಿಗೆ ಅಶ್ವಮೇಧಯಾಗ ಮಾಡಬೇಕೆಂದಾಸೆಯಾಯಿತು. ಶಾಸ್ತ್ರೋಕ್ತವಾಗಿ ಯಾಗವನ್ನು ಪೂರೈಸಿ ಕೃಷ್ಣನನ್ನು ಬೀಳ್ಕೊಟ್ಟನು. ಈ ಸಾರಿ ಕೃಷ್ಣನು ಅರ್ಜುನನನ್ನು ದ್ವಾರಕೆಗೆ ಕರೆದೊಯ್ದನು. ಅಷ್ಟರಲ್ಲಿ ತೀರ್ಥಯಾತ್ರೆಗೆಂದು ಹೋದ ವಿದುರನು ಬಂದನು. ಧರ್ಮರಾಜನು ನಮಸ್ಕರಿಸಿ ಸತ್ಕರಿಸಿದನು. ಅರಮನೆಯಲ್ಲಿಯೇ ಇರಲು ಬಿನ್ನವಿಸಿದನು. ಆಮೇಲೆ ವಿದುರನು ಧೃತರಾಷ್ಟ್ರನನ್ನು ಕಂಡು, ಅಣ್ಣ, ನೀವಿನ್ನು ಅರಣ್ಯಕ್ಕೆ ಹೋಗಿ ತಪಸ್ಸು ಮಾಡಿ ಜನ್ಮ ಸಾರ್ಥಕ ಮಾಡಿಕೊಳ್ಳಿರಿ ಎಂದನು. ಅದರಂತೆ ಅದೇ ದಿನ ರಾತ್ರಿ ಯಾರಿಗೂ ತಿಳಿಯದಂತೆ ಗಾಂಧಾರಿಯೊಡನೆ ಅರಣ್ಯ ಸೇರಿದನು. ಧೃತರಾಷ್ಟ್ರ ಗಾಂಧಾರಿಯರು ಎಲ್ಲಿ ಹೋದರೋ ಏನಾದರೋ ಎಂದು ಧರ್ಮರಾಯನು ಚಿಂತಿಸಿದನು. ಆಗ ತುಂಬುರ ನಾರದರು ಅಲ್ಲಿಗೆ ಬಂದರು. ಧರ್ಮರಾಜನಿಗೆ ಸಮಾಧಾನ ಹೇಳಿದರು. ಧೃತರಾಷ್ಟ್ರ ಗಾಂಧಾರಿಯರು ತಮ್ಮ ಜನ್ಮ ಸಾರ್ಥಕಗೊಳಿಸಲು ತಪಸ್ಸಿಗೆ ಹೋಗಿದ್ದಾರೆ.
ಅವರ ಕಾಳಜಿಗಾಗಿ ವಿದುರನೂ ಇದ್ದಾನೆ. ಅವರೀಗ ನೀರಿನ ಮೇಲೆಯೇ ಇದ್ದಾರೆ. ಐದನೆಯ ದಿನ ಧೃತರಾಷ್ಟ್ರನಿಗೆ ಮರಣ ಬರುವುದು. ಅದನ್ನು ಕಂಡು ಗಾಂಧಾರಿಯು ಅಸುನೀಗುವಳು. ವಿದುರನು ಅವರ ಶವಸಂಸ್ಕಾರ ಮಾಡಿ ತಾನು ತೀರ್ಥಯಾತ್ರೆಗೆ ಹೋಗುವನು ಎಂದರು. ಆ ಬಗ್ಗೆ ಧರ್ಮರಾಯನಿಗೆ ಸಮಾಧಾನವಾಯಿತು. ಆದರೆ ಅರ್ಜುನನು ಇನ್ನೂ ಏಕೆ ಬರಲಿಲ್ಲವೆಂದು ಚಿಂತಿಸುವಷ್ಟರಲ್ಲಿ ಅರ್ಜುನನು ಅಳುಮೋರೆಯಿಂದ ಅಣ್ಣನ ಎದುರಿಗೆ ಬಂದು ನಿಂತನು. ಏನಾಯಿತೆಂದು ಕೇಳಲು ಕೃಷ್ಣನು ನನ್ನನ್ನು ವಂಚಿಸಿ ಪರಂಧಾಮಕ್ಕೆ ಹೋದನು. ದ್ವಾರಕಿಯಲ್ಲಿಯ ಸಕಲ ಸಂಪತ್ತನ್ನು ತೆಗೆದುಕೊಂಡು ಗೋಪಿಯರನ್ನೂ ಕರೆದುಕೊಂಡು ಹಸ್ತಿನಾವತಿಗೆ ಹೋಗೆಂದು ಉದ್ಧವನೊಡನೆ ಹೇಳಿ ಕಳಿಸಿದನು. ಅವನ ಹೇಳಿಕೆಯಂತೆ ಸಂಪತ್ತನ್ನು ಎಪ್ಪತ್ತೈದು ಸಾವಿರ ಗೋಪಿಯರನ್ನೂ ಹೊರಡಿಸಿಕೊಂಡು ಬರುವಾಗ ಕಳ್ಳರು ಮುತ್ತಿ ಗೋಪಿಯರನ್ನು ಸಂಭೋಗಕ್ಕಾಗಿ ಎಳೆದೊಯ್ದರು. ಸಂಪತ್ತನ್ನು ಮುಟ್ಟಲಿಲ್ಲ. ಕೃಷ್ಣನಿಲ್ಲದ ನಾನು ಅಸಮರ್ಥನಾದೆನು. ಮೂರು ಲೋಕದ ಗಂಡನೆಂದು ಮೆರೆದವನ ಗತಿ ಹೀಗಾಯಿತು. ಮುಂದೇನು ಗತಿ ಎಂದನು. ಅಣ್ಣ, ಯಾದವರು ಮದೋನ್ಮತ್ತರಾಗಿ ಒಂದು ದಿನ ಮದ್ಯ ಕುಡಿದು ತಮ್ಮ ತಮ್ಮೊಳಗೆ ಹೊಡೆದಾಡಿ ಯಾದವ ವಂಶವೇ ನಾಶವಾಯಿತು. ಅದಕ್ಕೆ ಧರ್ಮರಾಜನು, ತಮ್ಮ, ಕೃಷ್ಣನಿಲ್ಲದ್ದರಿಂದಲೇ ಇಲ್ಲಿ ನನಗೆ ಅಪಶಕುನಗಳಾದವು. ಬ್ರಾಹ್ಮಣರು ಕರ್ಮಾದಿಗಳನ್ನು ಮರೆಯ ಹತ್ತಿದ್ದಾರೆ. ದಂಪತಿಗಳು ಜಗಳವಾಡ ಹತ್ತಿದ್ದಾರೆ. ಮಕ್ಕಳು ವೃದ್ಧ ಮಾತಾ ಪಿತೃಗಳನ್ನು ಜರೆಯುತ್ತಿದ್ದಾರೆ. ಮಿತ್ರರು ಮೋಸ ಮಾಡತೊಡಗಿದ್ದಾರೆ. ವರ್ತಕರು ಅಪ್ರಮಾಣಿಕರಾಗ ಹತ್ತಿದ್ದಾರೆ ಎಂಬುದನ್ನು ಅರಿತನು. ಕೃಷ್ಣನಿಲ್ಲದ ರಾಜ್ಯ ಭೋಗ ಭಾಗ್ಯಗಳು ತನಗೂ ಬೇಡವೆಂದು ತನ್ನ ಮೊಮ್ಮಗನಾದ ಪರೀಕ್ಷಿತ ರಾಜನಿಗೆ ಪಟ್ಟ ಕಟ್ಟಿದನು. ರಾಜ್ಯವನ್ನು ಧರ್ಮದಿಂದ ಪರಿಪಾಲಿಸಲು ಉಪದೇಶಿಸಿದನು. ತಾನು ಕೇವಲ ವಿರಾಗಿಯಾದನು. ನಾರು ಮುಡಿಯುಟ್ಟು ಧೃತರಾಷ್ಟ್ರನ ದಾರಿಯನ್ನೇ ಹಿಡಿದನು. ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿಯರೂ ಸಹ ಅದೇ ಮಾರ್ಗ ಅನುಸರಿಸಿದರು. ಪಾಂಡವರು ಒಟ್ಟು ಮೂವತ್ಮೂರು ವರ್ಷ ರಾಜ್ಯವಾಳಿದರು. ಗರ್ಭದಲ್ಲಿ ವಿಷ್ಣುವನ್ನು ಕಂಡು ವಿಷ್ಣುದಾತನು ಮುಂದೆ ಪರೀಕ್ಷಿತ ರಾಜನೆಂದೇ ಪ್ರಸಿದ್ಧನಾದನು. ಅವನು ಪಟ್ಟಕ್ಕೆ ಬಂದಾಗ ಮೂವತ್ಮೂರು ವರ್ಷದವನಿದ್ದನು. ಕಲಿಪ್ರವೇಶ. ಪರೀಕ್ಷಿತ ರಾಜನು ತನ್ನ ಸೋದರ ಮಾವ ಅಂದರೆ ಉತ್ತರ ಕುಮಾರನ ಮಗಳಾದ ಇರಾವತಿ ದೇವಿಯನ್ನು ಲಗ್ನವಾಗಿ ತನ್ನ ಪಟ್ಟದ ರಾಣಿಯನ್ನಾಗಿ ಮಾಡಿಕೊಂಡನು. ಅವಳಿಂದ ನಾಲ್ಕು ಜನ ಗಂಡು ಮಕ್ಕಳನ್ನು ಪಡೆದನು. ಅವರಲ್ಲಿ ಹಿರಿಯನೇ ಜನಮೇಜಯನು. ಗಂಗಾ ತೀರದಲ್ಲಿ ಪರೀಕ್ಷಿತನು ಮೂರು ಅಶ್ವಮೇಧ ಯಾಗಗಳನ್ನು ಮಾಡಿದನು. ಧರ್ಮದಿಂದ ರಾಜ್ಯವಾಳಿದನು. ಒಮ್ಮೆ ಪರೀಕ್ಷಿತನು ಕುರುಜಾಂಗಾಲ ದೇಶಕ್ಕೆ ಹೋದಾಗ ತನ್ನ ರಾಜ್ಯದಲ್ಲಿ ಕಲಿಯು ಪ್ರವೇಶಿಸಿದನೆಂಬ ವಾರ್ತೆಯನ್ನು ಕೇಳಿ ಅವನನ್ನು ಕೂಡಲೇ ನಿಗ್ರಹಿಸಿ ಓಡಿಸಿಬಿಡಬೇಕೆಂದು ಹಸ್ತಿನಾವತಿಗೆ ಬಂದನು. ಚತುರಂಗ ಸೇನೆಯನ್ನು ಶೇಖರಿಸಿ ಸ್ವತಃ ದಿವ್ಯಾಸ್ತ್ರಗಳನ್ನು ಧರಿಸಿ ರಥವನ್ನೇರಿ ಹೊರಟನು. ದಾರಿಯಲ್ಲಿ ಭದ್ರಾಶ್ವ, ಕೇತು, ಮೂಲಕಿಂಪುರುಷ ಮೊದಲಾದ ದೇಶಗಳನ್ನು ಜಯಿಸಿ ಆ ರಾಜರನ್ನು ತನ್ನ ಮಾಂಡಲೀಕರನ್ನಾಗಿ ಮಾಡಿಕೊಂಡು ಮುಂದೆ ಸಾಗಿದನು. ಹೀಗೆ ಸಾಗಿದಾಗ ಒಂದು ಕಡೆ ಧರ್ಮಪುರುಷನು ವೃಷಭನಾಗಿ ಒಂದೇ ಕಾಲಿನಿಂದ ಹೊರಟಿದ್ದನು. ಭೂದೇವಿಯು ಆಕಳ ರೂಪ ಧರಿಸಿ ದುಃಖಿಯಾಗಿ ಕಣ್ಣೀರಿಡುತ್ತಾ ಸಾಗಿತ್ತು. ಪರೀಕ್ಷಿತನು ಅವಳೊಡನೆ ಸಾಗಿದನು. ವೃಷಭವು ಆಕಳಿಗೆ, ಅವ್ವ, ನಿನ್ನ ದುಃಖವೇನೆಂದು ಕೇಳಿತು. ಆಕಳು ಹೇಳಿತು, ಕಲಿಯ ಪ್ರವೇಶದಿಂದ ಈ ಭೂಮಂಡಲದ ಸಕಲ ಪ್ರಜೆಗಳು ಕಷ್ಟಕ್ಕೀಡಾಗುವರೆಂದು ದುಃಖಿಸುತ್ತಿದ್ದೇನೆ ಎಂದಿತು. ಅಷ್ಟರಲ್ಲಿ ಓರ್ವ ಶೂದ್ರರಾಜನು ಕಾಣಿಸಿಕೊಂಡನು. ಅವನು ವೃಷಭ ಆಕಳುಗಳಿಗೆ ದಂಡದಿಂದ ಹೊಡೆದು ಓಡಿಸಲು ಪ್ರಯತ್ನಿಸಹತ್ತಿದನು. ಅದನ್ನು ನೋಡಿ ಪರೀಕ್ಷಿತ ರಾಜನು ಅವನನ್ನು ಕೊಂದು ಹಾಕಬೇಕೆಂದು ಅವನನ್ನು ಗರ್ಜನೆಯಿಂದ ಬೆದರಿಸಿ, ಇವನಾರೆಂದು, ನೀನು ಹೀಗಾಗಲು ಏನು ಕಾರಣ ಎಂದ. ವೃಷಭವು ಅರಸನು ತಿಳಿದುಕೊಳ್ಳುವಂತೆ ಉತ್ತರ ಹೇಳಿತು. ರಾಜನು ತಿಳಿದನು. ಏನೆಂದರೆ, ವೃಷಭನೇ, ಧರ್ಮಪುರುಷನ ತಪಸ್ಸು, ಶುಚಿತ್ವದಯ ಮತ್ತು ಸತ್ಯವೆಂಬ ನಾಲ್ಕು ಕಾಲಗಳು ಸರಿಯಾಗಿದ್ದವು. ಕಲಿಯ ಪ್ರಭಾವದಿಂದ ತಪಸ್ಸು, ಶುಚಿತ್ವ, ದಯೆಗಳು ಮಾಯವಾದವು. ಸತ್ಯವೆಂಬ ಒಂದೇ ಕಾಲಿನ ಮೇಲೆ ಧರ್ಮವು ನಿಂತಿದೆ ಎಂದು ಆಕಳು ಅಂದರೆ ಭೂದೇವಿ ಸಹ ಕಲಿಯ ಪ್ರಭಾವಕ್ಕೆ ಒಳಗಾಗಿದೆ ಎಂದೇ ತಿಳಿದನು. ಕಲಿಯನ್ನು ಕೊಲ್ಲಲು ಉದ್ಯುಕ್ತನಾದನು. ಪರೀಕ್ಷಿತ ರಾಜನನ್ನು ಕಂಡು ಶೂದ್ರ ರಾಜನ ವೇಷದಲ್ಲಿದ್ದ ಕಲಿಯು ನಡುಗಿದನು. ರಾಜನ ಚಿಹ್ನೆಗಳನ್ನೆಲ್ಲ ಕಿತ್ತೊಗೆದು ರಾಜನ ಪಾದಕ್ಕೆ ಬಿದ್ದನು. ಶರಣು ಬಂದನು. ಪರೀಕ್ಷಿತನಿಗೆ ದಯೆ ಹುಟ್ಟಿತು. ನೀನು ಈಗಿಂದೀಗಲೇ ನನ್ನ ರಾಜ್ಯ ಅಂದರೆ ಬ್ರಹ್ಮವರ್ತಿಯನ್ನು ಬಿಟ್ಟು ಹೋಗೆಂದು ಹೇಳಿದನು. ಹಾಗೇ ಆಗಲಿ, ಎಲ್ಲಿಗೆ ಹೋಗಿರಲಿ ಎಂದು ಕೇಳಿದನು ಕಲಿ. ಪರೀಕ್ಷಿತನು ಹೇಳಿದನು, ನೀನು ಮದ್ಯಪಾನ, ಜೂಜು, ಪರಸ್ತ್ರೀ ಸಂಘ, ಪ್ರಾಣಿ ಹಿಂಸೆ ಇವುಗಳು ನಡೆಯುವಲ್ಲಿ ನೀನು ವಾಸಿಸು ಎಂದನು. ಕಲಿಯು ಇನ್ನಷ್ಟು ಸ್ಥಳ ಬೇಕೆಂದನು. ಬಂಗಾರ, ಸುಳ್ಳು, ಮದ, ಕಾಮ, ಕ್ರೋಧ ಮತ್ತು ವೈರತ್ವಗಳು ಇರುವಲ್ಲಿ ಇರು ಎಂದನು. ಅಸ್ತು ಎಂದು ರಾಜನಿಗೆ ಕಲಿಯು ನಮಸ್ಕರಿಸಿ ಹೋದನು. ಧರ್ಮಪುರುಷನು ಅಂದರೆ ವೃಷಭ ಸರಿಯಾಗಿ ನಾಲ್ಕೂ ಕಾಲುಗಳ ಮೇಲೆ ನಿಂತನು. ಭೂದೇವಿ ಅಂದರೆ ಆಕಳು ಪುಷ್ಪವಾಗಿ ಆನಂದದಿಂದ ಇರಹತ್ತಿತು. ಪರೀಕ್ಷಿತ ರಾಜನು ತಿರುಗಿ ತನ್ನ ರಾಜಧಾನಿಗೆ ಬಂದನು. ಪರೀಕ್ಷಿತನ ಅನಶನ ವ್ರತ. ಒಂದು ದಿನ ಪರೀಕ್ಷಿತ ರಾಜನು ಬೇಟೆಯಾಡಲು ಅರಣ್ಯಕ್ಕೆ ಹೋದನು. ಬೇಟೆಯ ದಣುವಿನಿಂದಲೂ ಬಿಸಿಲಿನ ತಾಪದಿಂದಲೂ ನೀರಡಿಸಿ ಶಮೀಕ ಋಷಿಯ ಆಶ್ರಮಕ್ಕೆ ಬಂದನು. ನೀರು ಕೇಳಿದನು. ಯಾರೂ ಇರಲಿಲ್ಲ. ಹೊರಗೆ ಕಟ್ಟೆಯ ಮೇಲೆ ಋಷಿಗಳು ಧ್ಯಾನಸ್ಥರಾಗಿ ಕಣ್ಣು ಮುಚ್ಚಿಕೊಂಡು ಕುಳಿತಿದ್ದರು. ಅವರು ಓಗೋಡಲಿಲ್ಲ. ರಾಜನು ಸಿಟ್ಟಾಗಿ ಅಲ್ಲಿ ಸತ್ತು ಬಿದ್ದ ಹಾವನ್ನು ಶಮೀಕ ಋಷಿಯ ಕೊರಳಿಗೆ ಹಾಕಿ ಹೊರಟು ಹೋದನು. ಶಮೀಕ ಋಷಿಗಳಿಗೆ ಶೃಂಗಿ ಎಂಬ ಒಬ್ಬ ಮಗನಿದ್ದನು. ಅವನು ಒಂಬತ್ತರಿಂದ ಹತ್ತು ವರ್ಷದವನಿದ್ದರೂ ಗಾಯತ್ರಿ ಮಂತ್ರವನ್ನು ಜಪಿಸಿ ಶಾಪಾನುಗ್ರಹ ಶಕ್ತಿಯನ್ನು ಹೊಂದಿದ್ದನು. ಆಶ್ರಮವಾಸಿಗಳಲ್ಲಿ ಒಬ್ಬನಾದ ವರಪುತ್ರನು ಋಷಿಯ ಕೊರಳಲ್ಲಿ ಸತ್ತ ಹಾವನ್ನು ಹಾಕಿದ್ದನ್ನು ನೋಡಿ ಅವನು ಓಡಿ ಹೋಗಿ ಶೃಂಗಿಗೆ ಈ ಸುದ್ದಿಯನ್ನು ಅರುಹಿದನು. ಶೃಂಗಿಗೆ ಸಿಟ್ಟು ಬಂತು. ಗಾಯತ್ರಿ ಮಂತ್ರ ಜಪಿಸಿ ಸೂರ್ಯನಿಗೆ ತರ್ಪಣ ಕೊಟ್ಟು, ನನ್ನ ತಂದೆಯ ಕೊರಳಲ್ಲಿ ಸತ್ತ ಹಾವನ್ನು ಸುತ್ತಿದವನು ಅವನು ಯಾವನೇ ಇರಲಿ, ಇನ್ನು ಏಳು ದಿನಗಳಲ್ಲಿ ತಕ್ಷಕನಿಂದ ಕಚ್ಚಲ್ಪಟ್ಟು ಸಾಯಲಿ ಎಂದು ಶಾಪಕೊಟ್ಟನು. ಆಶ್ರಮಕ್ಕೆ ಬಂದನು. ಶೃಂಗಿಯು ತಂದೆಯ ಎದುರಿಗೆ ನಿಂತನು. ಕೊರಳಲ್ಲಿ ಹಾವನ್ನು ನೋಡಿ ದೊಡ್ಡ ಧ್ವನಿಯಿಂದ ಅಳಹತ್ತಿದನು. ಶಮೀಕರಿಗೆ ತಕ್ಷಣ ಎಚ್ಚರವಾಯಿತು. ಅಳುವ ಕಾರಣವೇನೆಂದು ಮಗನನ್ನು ಕೇಳಿದರು. ಅದಕ್ಕೆ ಶೃಂಗಿಯು ತಾನು ಶಾಪ ಕೊಟ್ಟ ವಿಷಯದವರೆಗೆ ಎಲ್ಲ ವಿಷಯವನ್ನು ವಿಸ್ತಾರವಾಗಿ ಹೇಳಿದನು.
ಜ್ಞಾನ ದೃಷ್ಟಿಯಿಂದ ಋಷಿಗಳು ನೋಡಿದರು. ಎಲ್ಲವೂ ತಿಳಿಯಿತು. ಮಗನು ತಪ್ಪು ಮಾಡಿದನೆಂದರು. ಅವನನ್ನು ಕ್ಷಮಿಸೆಂದು ಪರಮಾತ್ಮನನ್ನು ಪ್ರಾರ್ಥಿಸಿದರು. ಅತ್ತ ಪರೀಕ್ಷಿತ ರಾಜನಿಗೂ ಶಾಪದ ಸುದ್ದಿಯನ್ನು ತಿಳಿಸಿ ಮುಕ್ತ ಸಾಧನೆ ಮಾಡಿಕೊಳ್ಳಲು ಹೇಳಿ ಕಳುಹಿಸಿದರು. ಇತ್ತ ಪರೀಕ್ಷಿತ ರಾಜನು ಅರಮನೆಗೆ ಬಂದು ಸ್ನಾನಾಹ್ನಿಕ ಭೋಜನಗಳನ್ನು ತೀರಿಸಿಕೊಂಡು ವಿಶ್ರಮಿಸುವಷ್ಟರಲ್ಲಿ ಶಮೀಕ ಋಷಿಗಳ ಆಶ್ರಮದಿಂದ ವಟು ಬಂದು, ಇನ್ನು ಏಳು ದಿನಗಳಿಗೆ ನಿನಗೆ ತಕ್ಷಕನು ಕಚ್ಚಿ ಮರಣವಾಗಬೇಕೆಂದು ಶಾಪವಾಗಿದೆ ಎಂದು ವಟುವು ಮಹಾರಾಜನಿಗೆ ತಿಳಿಸಿದನು. ರಾಜನಿಗೆ ದುಃಖದ ಬದಲು ಸಂತೋಷವಾಯಿತು. ಯಾಕೆಂದರೆ ತನಗೆ ಶಾಪ ತಟ್ಟುವುದೆಂದು ಮೊದಲೇ ತರ್ಕಿಸಿದ್ದನು. ಆದರೆ ಏಳು ದಿವಸಗಳ ಅವಧಿ ಸಿಕ್ಕಿದ್ದಕ್ಕೆ ಮುಕ್ತಿ ಮಾರ್ಗದ ಸಾಧನೆ ಮಾಡಿಕೊಳ್ಳಲು ಅನುವಾಯಿತು. ಅದಕ್ಕಾಗಿ ಸಂತೋಷಪಟ್ಟನು. ಹಿರಿಯ ಮಗನಾದ ಜನಮೇಜಯನಿಗೆ ಪಟ್ಟ ಕಟ್ಟಿದನು. ತಾನು ಗಂಗಾ ತಟಾಕಕ್ಕೆ ಹೋಗಿ ಮುಕ್ತಿ ಮಾರ್ಗದ ಸಾಧನೆಗೆ ನಿಂತನು. ಇದನ್ನು ಕೇಳಿ ಎಲ್ಲ ಋಷಿಗಳು ನಾರದರು ಧಾವಿಸಿ ಗಂಗಾ ತಟಾಕಕ್ಕೆ ಬಂದರು. ರಾಜನು ಋಷಿಗಳಿಗೆ ನಮಸ್ಕರಿಸಿ ನನಗೆ ಮುಕ್ತಿ ಮಾರ್ಗ ತೋರಿರೆಂದು ಪ್ರಾರ್ಥಿಸಿಕೊಂಡನು. ಅಷ್ಟರಲ್ಲಿ ವ್ಯಾಸಕುಮಾರನಾದ ಶುಕಾಚಾರ್ಯರೇ ಬಂದರು. ಆಗ ಎಲ್ಲರೂ ಎದ್ದು ನಿಂತು ಅವರನ್ನು ಸತ್ಕರಿಸಿದರು. ರಾಜನು ಶುಕಮುನಿಗಳಿಗೆ ಮುಕ್ತಿ ಮಾರ್ಗ ತೋರಿರೆಂದು ಪ್ರಾರ್ಥಿಸಿದನು. ಶುಕಮುನಿಗಳಿಗೆ ಕರುಣೆ ಹುಟ್ಟಿತು. ರಾಜನಿಗೆ ಉಪದೇಶ ಮಾಡಲು ಕುಳಿತುಕೊಂಡರು.